ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಅತ್ಯಂತ ಪವಿತ್ರವಾದ ದಿನವಾದ ವೈಕುಂಠ ಏಕಾದಶಿ ಬಗ್ಗೆ ಮಾತನಾಡೋಣ. ಈ ವರ್ಷ ಮಂಗಳವಾರ ಡಿಸೆಂಬರ್ ಮೂವತ್ತರಂದು ವೈಕುಂಠ ಏಕಾದಶಿಯನ್ನು ಭಕ್ತಿಯಿಂದ ಆಚರಿಸಲಾಗುತ್ತಿದೆ. ವೈಕುಂಠ ಏಕಾದಶಿ ಎಂದರೇನು? ವೈಕುಂಠ ಏಕಾದಶಿ ಎಂದರೆ ಶ್ರೀ ಮಹಾವಿಷ್ಣುವಿನ ವೈಕುಂಠ ಲೋಕದ ದ್ವಾರಗಳು ತೆರೆದುಕೊಳ್ಳುವ ಪವಿತ್ರ ದಿನ. ಈ ದಿನ ದೇವಾಲಯಗಳಲ್ಲಿ Vaikunta Dwara ತೆರೆಯಲಾಗುತ್ತದೆ. ಆ ದ್ವಾರದಿಂದ ಭಕ್ತರು ಪ್ರವೇಶಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿಯ ಪೌರಾಣಿಕ ಮಹತ್ವ. ಪುರಾಣಗಳ ಪ್ರಕಾರ ಈ ದಿನ ಮುರಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿದ ನಂತರ ಶ್ರೀ ಮಹಾವಿಷ್ಣು ಭಕ್ತರಿಗೆ ವರ ನೀಡಿದರು. ಯಾರು ಈ ಏಕಾದಶಿಯ ದಿನ ಉಪವಾಸ ಮಾಡಿ Vishnu Pooja ಮಾಡಿ ನನ್ನ ನಾಮಸ್ಮರಣೆ ಮಾಡುತ್ತಾರೆ, ಅವರಿಗೆ ಪಾಪನಾಶವಾಗಿ ವೈಕುಂಠ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದರು. ಈ ದಿನ ಮಾಡುವ ಪೂಜೆಯ ವಿಶೇಷತೆ. ವೈಕುಂಠ ಏಕಾದಶಿಯಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಬೇಕು. ಮನೆಯ ಪೂಜಾಗೃಹದಲ್ಲಿ ಶ್ರೀ ವಿಷ್ಣುವಿನ ಚಿತ್ರ ಅಥವಾ ವಿಗ್ರಹ ಇಡಬೇಕು. ತುಳಸಿ ದಳಗಳನ್ನು ಅರ್ಪಿಸಬೇಕು. ಓಂ ನಮೋ ನಾರಾಯಣಾಯ ಮಂತ್ರ ಜಪ ಮಾಡಬೇಕು. ವಿಷ್ಣು ಸಹಸ್ರನಾಮ ಪಠಣ ಮಾಡಿದರೆ ಅತ್ಯಂತ ಶುಭ. ಉಪವಾಸದ ಮಹತ್ವ. ಈ ದಿನ ಏಕಾದಶಿ ಉಪವಾಸ ಮಾಡುವುದರಿಂದ ದೇಹ ಶುದ್ಧವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ, ಹಳೆಯ ಪಾಪಗಳಿಂದ ಮುಕ್ತಿ ಸಿಗುತ್ತದೆ, ಆತ್ಮಶುದ್ಧಿ ಆಗುತ್ತದೆ. ಸಂಪೂರ್ಣ ಉಪವಾಸ ಸಾಧ್ಯವಾಗದವರು ಹಣ್ಣು, ಹಾಲು, ಸಾತ್ವಿಕ ಆಹಾರ ಸೇವಿಸಬಹುದು. ವೈಕುಂಠ ಏಕಾದಶಿ ಪೂಜೆಯಿಂದ ದೊರೆಯುವ ಲಾಭಗಳು. ಈ ದಿನ ಭಕ್ತಿಯಿಂದ ಪೂಜೆ ಮಾಡಿದರೆ ಜೀವನದಲ್ಲಿರುವ ಅಡೆತಡೆಗಳು ದೂರವಾಗುತ್ತವೆ, ಆರ್ಥಿಕ ಸಮಸ್ಯೆಗಳು ಕಡಿಮೆಯಾಗುತ್ತವೆ, ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ, ರೋಗಬಾಧೆಗಳು ಕಡಿಮೆಯಾಗುತ್ತವೆ, ಕುಟುಂಬದಲ್ಲಿ ಏಕತೆ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಅಂತಿಮವಾಗಿ ಮೋಕ್ಷದ ಮಾರ್ಗ. ಮನೆಯಲ್ಲೇ ಸರಳ ಪೂಜೆ ಮಾಡುವ ವಿಧಾನ. ವಿಷ್ಣು ದೇವರಿಗೆ ದೀಪ ಬೆಳಗಿಸಿ, ತುಳಸಿ ದಳ ಅರ್ಪಿಸಿ, ನೈವೇದ್ಯವಾಗಿ ಪಾಯಸ ಅಥವಾ ಹಣ್ಣು ಸಮರ್ಪಿಸಿ. ಕನಿಷ್ಠ ಹನ್ನೊಂದು ಬಾರಿ ನಾರಾಯಣ ನಾರಾಯಣ ಜಪ ಮಾಡಿ. ಸಂಜೆ ಸಮಯದಲ್ಲಿ ಕತೆ ಅಥವಾ ಭಜನೆ ಕೇಳಿ. ಇಷ್ಟೇ ಸಾಕು ಸ್ನೇಹಿತರೆ. ಭಕ್ತಿ ಮುಖ್ಯ, ವೈಭವ ಅಲ್ಲ. ವೈಕುಂಠ ಏಕಾದಶಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಆತ್ಮಶುದ್ಧಿ ಮಾಡುವ ದಿನ.
ಭಗವಂತನಿಗೆ ಹತ್ತಿರವಾಗುವ ಅವಕಾಶ. ಈ ಪವಿತ್ರ ದಿನವನ್ನು ನಾವೆಲ್ಲರೂ ಭಕ್ತಿಯಿಂದ ಆಚರಿಸೋಣ. ಶ್ರೀ ಮಹಾವಿಷ್ಣುವಿನ ಕೃಪೆ ಎಲ್ಲರ ಮೇಲೂ ಇರಲಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀ ವಿಷ್ಣು. ಜೈ ಶ್ರೀ ಹರೇ.